ಸ್ನೇಹಿತರೆ ನಮಸ್ಕಾರ. ಇವಾಗ ಟೈಮ್ ಸುಮಾರು ಹನ್ನೊಂದು ನಲವತ್ತಾಗಿರ್ಬೋದು. ಸೊ ಇವಾಗ ಅಂತ ಹೇಳಕ್ಕಾಗಲ್ಲ, ಟೈಮಿಂಗ್ ಪ್ರಕಾರ ನಾಳೆ ಫೆಬ್ರವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕೊಟ್ಟೂರೇಶ್ವರ ಸ್ವಾಮಿಯ ರಥವನ್ನು ಜರುಗಿಸಲಾಗ್ತಿದೆ. ಸೊ ನಾವು ನಾವು ಹುಡುಗರೆಲ್ಲ ಅಮ್ಮನಕೆರೆಯಿಂದ ಕೊಟ್ಟೂರಿಗೆ ಪಾದಯಾತ್ರೆ ಹೊರಟಿದ್ದೀವಿ. ಆ, ಇವಾಗ ಅಲ್ಲಿಂದ ಅಮ್ಮನಕೆರೆ ಮೂವತ್ತು ಕಿಲೋಮೀಟರ್ ಇರ್ಬೋದು. ಸೊ ಹೋಗ್ತಿದ್ದೀವಿ, ಅಲ್ಲಿ ಹೋಗ್ತೀವಿ, ಸ್ವಾಮಿಯ ದರ್ಶನ ಮಾಡೋಣ. ಹೋಗ್ಬೇಕಾದ್ರೆ ದಾರಿಲಿ ಏನೇನಾಗುತ್ತೆ ಎಲ್ಲ ವ್ಲಾಗ್ ಮಾಡೋಣ, ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಈ ಕೊಟ್ಟೂರು ಜಾತ್ರೆ ಅನ್ನುವಂಥದ್ದು ಏನಿದೆಯಲ್ಲ, ಇದು ಒಂಥರ ಸಣ್ಣ ಜಾತ್ರೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಮೂಲೆ ಮೂಲೆಯಿಂದ ಕೂಡ ಬರ್ತಾರೆ ಭಕ್ತಾದಿಗಳು. ಹಾಗೂ ತಮಿಳುನಾಡು, ಆಂಧ್ರ ಪ್ರದೇಶ ಈ ರಾಜ್ಯಗಳಿಂದ ಕೂಡ ಭಕ್ತಾದಿಗಳು ಬರ್ತಾರೆ. ಸೊ ಆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗೆ ಇರ್ತಕ್ಕಂಥ ಪವರ್ ಅಂತಾನೆ ಹೇಳ್ಬೋದು. ಈಗ ನನ್ನ ಜೊತೆನೆ ಪಾದಯಾತ್ರೆ ಮಾಡ್ತಿರೋರಾದ್ರೆ ನಮ್ಮೂರ್ ಕಡೆಯಿಂದ ಆ ಕಡೆ ಬೇರೆ ಬೇರೆ ಊರುಗಳಿಂದ ಕೂಡ ನಾವು ಆಗಿರ್ಬೋದು, ಬಹಳಷ್ಟು ಜನ ನಾವು ಪಾದಯಾತ್ರೆ ಹೊರಟಿದೀವಿ. ಸೊ ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನೋಡ್ರಿ, ಇಲ್ಲೆಲ್ಲ ಭಕ್ತಾದಿಗಳಿಗೆಲ್ಲ ಪ್ರಸಾದ ಕೊಡ್ತಿದ್ದಾರೆ, ಒಗ್ಗರಣೆ ಮಿರ್ಚಿ. ಸೊ ಬಹಳಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ.
ಕೇಳ್ತಾ ಇದ್ದೀನಲ್ಲ ಇಲ್ಲಿ. ಮೊದಲು ನಾನು ತಿನ್ನೋದನ್ನ ಹೇಳು.
ಊಟ ಊಟ ಅಂತ ಸಾಯ್ತೀಯ ಕುಂಬಳಕಾಯಿ ನನ್ ಮಗನೇ.
ಯಾರಾದ್ರೂ ಒಬ್ರು ಮಾತಾಡ್ರ.
ಇನ್ನು ದಾರಿ ಉದ್ದಕ್ಕೂ ಬಹಳಷ್ಟು ಪ್ರಸಾದ ವಿತರಣೆ ಆಗಿದೆ. ಇವಾಗಿನ ಒಗ್ಗರಣೆ ಮಿರ್ಚಿ ತಿನ್ನಕತ್ತೀವಿ, ಬಹಳಷ್ಟು ಇದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀವಿ. ಅಂದ್ರೆ ಆದ್ರೆ ನಾನು ಇವನ್ ಮಾತ್ರ ಸ್ವಾಮಿ ಅನ್ನ ಎಲ್ಲ ಹಾಕ್ತಾರೆ ಸ್ವಾಮಿ, ಸ್ವಾಮಿ ಅನ್ನ ಎಲ್ಲ ಹಾಕ್ತಾರೆ ಸ್ವಾಮಿ ಅಂತ ಬಂದ್ವಿ. ಫಸ್ಟ್ ಇವಾಗ ಇಲ್ಲಿ ಇಲ್ಲಿ ಬೋಣಿ ಮಾಡಕತ್ತೀವಿ, ಮುಂದೆ ಹೋಗ್ತಾ ಹೋಗ್ತಾ ತಿಂತೀವಿ. ಸೊ ಬನ್ನಿ.
ಸರ್, ಅನ್ನ ಎಲ್ಲ ಹಾಕ್ತಾರೆ ಸರ್, ಮಾಂಸದ ದುಡ್ಡು ಅಂತ ಹಾಕ್ತಾ ಇದ್ರ?
ಅಲ್ಲ, ವೆಜಿಟೇರಿಯನ್ ನಡೀದೆ ನಡೀರಿ.
ಅಯ್ಯೋ, ವೆಜಿಟೇರಿಯನಾ? ಯಾವ್ದೋ ಒಂದು ಚೆನ್ನಾಗಿ ತಿನ್ಕೊಳ್ಳಿ, ಬ್ಯಾಗಲ್ಲೂ ತುಂಬ್ಕೊಳ್ಳಿ. ಹೊಟ್ಟೆ ತುಂಬಿದ ಮೇಲೆ ಎಲ್ಲ ತೆಗೆದು ಬ್ಯಾಗ್ ಒಳಗೆ ಹಾಕೊಳ್ರಿ. ಬ್ಯಾಗ್ ಕೊಟ್ಟಿದ್ದೀನಿ ತಾನೆ? ಏನ್
ಬರೀ ತಿನ್ಕ.
ಸ್ನೇಹಿತರೆ, ಅಂತೂ ಇಂತೂ ಹೆಂಗೋ ಮಾಡ್ಕಂತ ಬೆಳಗ್ಗೆ ಐದು ನಲವತ್ತಕ್ಕೆ ಕೊಟ್ಟೂರನ್ನು ತಲುಪಿದ್ವಿ. ನಾನು ಸಣ್ಣದಾಗಿ ಇದರ ಹಿಸ್ಟ್ರಿ ಬಗ್ಗೆ ಹೇಳ್ತೀನಿ. ನೀವು ನೋಡಿರ್ತೀರಲ್ಲ, ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ಅವಾಗಿನ ಟೈಮಲ್ಲಿ ತಮಿಳುನಾಡಿನಿಂದ ಸಂಚರಿಸಿ ಬಂದು ಎಡೆಯೂರು ಯತಿಗಳ ಬಳಿ ವೀರಶೈವ ದೀಕ್ಷೆಯನ್ನು ಪಡೆದು ನಂತರ ಈ ಶ್ರೀ ಕ್ಷೇತ್ರ ಕೊಟ್ಟೂರಿಗೆ ಬಂದು ಜೀವಂತ ಸಮಾಧಿಯನ್ನು ಹೊಂದುತ್ತಾರೆ. ಅವತ್ತಿಂದ ಕೊಟ್ಟೂರು ಶ್ರೀ ಕ್ಷೇತ್ರ ಕೊಟ್ಟೂರಾಗುತ್ತೆ.
ಅಂತೂ ಇಂತೂ ಕುತ್ಕೊಂಡು ರೆಸ್ಟ್ ತಗೊಂಡು ಹೆಂಗ ಮಾಡ್ಕೊಂಡು ಗುಡಿ ಹತ್ರ ಬಂದಿದ್ದೀವಿ. ಸೊ ದರ್ಶನ ಭಾಳಷ್ಟು ಜನ ಬಂದಿದ್ದಾರೆ, ದರ್ಶನ ಸಿಗುತ್ತೆ ಇಲ್ಲೋ ನೋಡೋಣ.
ಸ್ನೇಹಿತರೆ, ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಕೊಟ್ಟೂರು ಶ್ರೀ ಗುರು ಕೊಟ್ಟೂರೇಶ್ವರ ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿ ಭಕ್ತಾದಿಗಳು ಪಾದಯಾತ್ರೆನ ಮಾಡ್ಕೊಂಡು ಬಂದು ಸುಸ್ತಾಗಿ ಕೂತಿರುವಂಥದ್ದು. ನಮ್ಮ ಥರನೇ ಎಲ್ಲ ಪಾದಯಾತ್ರೆ ಮಾಡ್ಕೊಂಡು ಬಂದಿರೋದು. ಈಗ ನಿಮಗೆ ತೋರಿಸ್ತೀನಿ ನೋಡಿ ಆ ಗುಡಿನ. ಇಲ್ಲಿ ನೀವೇನು ನೋಡ್ತಿದ್ದೀರಲ್ಲ, ಬೆಳಗ್ಗೆ ಐದು ಗಂಟೆಗೆ ಕೂಡ ಇಷ್ಟೊಂದು ರಶ್ ಇರುತ್ತೆ ಅಂದರೆ ಲೆಕ್ಕ ಹಾಕಿ ಇನ್ನು ಸಾಯಂಕಾಲ ತೇರಷ್ಟೊತ್ತಿಗೆ ಇನ್ನೆಷ್ಟು ಬರೀ ರಶ್ ಆಗ್ಬೋದು ಅಂತ. ಇಷ್ಟು ಜನಗಳ ಮಧ್ಯ ತುರ್ಕೊಂಡೋಗಿ ದರ್ಶನ ಮಾಡೋದೇ ದೊಡ್ಡದು. ಅಂಥದ್ರಲ್ಲಿ ಗೇಟಿನ ಹೊರ್ಗಡೆ ಕೂಡ ಇಲ್ಲಿ ಹಣ್ಣುಕಾಯಿ ಮಾಡ್ಸೋದಕ್ಕೆ ಲೈನ್ ನಿಂತ್ಕೊಂಡಿದ್ದಾರೆ. ಇವಾಗ ನಾನು ಅವರ ಮಧ್ಯನೇ ಹೋಗ್ತಿದ್ದೀನಿ ನೋಡಿ, ನಿಮಗೆ ತೋರಿಸ್ತೀನಿ ರಶ್ಶು ಹೇಗಿರುತ್ತೆ, ಶ್ರೀ ಗುರು ಕೊಟ್ಟೂರೇಶ್ವರ ಪವರ್ ಏನು, ಅದಕ್ಕೆ ಎಷ್ಟೊಂದು ಜನ ಬಂದಿದ್ದಾರೆ ಅಂತಂದು. ಇದು ನೋಡಿ, ಇಲ್ಲಿ ಸುಮ್ಮನೆ ಸೈಡ್ಗಿರುವಂಥದ್ದು ಹೂವಿನ ಅಂಗಡಿ, ಆ ಜಾತ್ರೆ ಈ ಜಾತ್ರೆ ಅಂಗಡಿ ಅಂತ. ಈಗ ನೋಡಿ, ಇಲ್ಲಿ ನಾವು ಹಣ್ಣುಕಾಯಿ ಮಾಡ್ಸೋದಕ್ಕೆ ಏನಾದರೂ ನಿಂತರೆ ಐದು ಗಂಟೆಗೆ ನಿಂತರೆ ಸೀದಾ ಆರು ಗಂಟೆ ಅಲ್ಲ, ತಿರುಗಿ ದಿವಸ ಆರು ಗಂಟೆಗೆ ಸಿಗುತ್ತಂತಲೇ ಹೇಳ್ಬೋದು. ಸೊ ಇಷ್ಟೊಂದು ಜನ. ನೀವು ಕೊಟ್ಟೂರಿಗೆ ಆಲ್ರೆಡಿ ಕೊಟ್ಟೂರಿಗೆ ಬಂದಿರಿಗಂತೂ ಗೊತ್ತಿರುತ್ತೆ ನೋಡಿ, ಇದು ಎಂಟ್ರೆನ್ಸ್ ದೇವಸ್ಥಾನ. ಇಲ್ಲಿ ನಾವು ದರ್ಶನನ ಪಡೆದ್ವಿ ಅಂತ ಇಂತು. ಹಾಗೆ ಲೈಟಾಗಿ ಜೂಮ್ ಆಗೋಕ್ಕೆ ಪ್ರಯತ್ನ ಪಡ್ತೀನಿ ನೋಡಿ, ಕಾಣಿಸ್ತಾ. ನಾನಂತೂ ಇದೇ ಫಸ್ಟ್ ಟೈಮು ಬರೀ ಕಾಲಲ್ಲಿ ಪಾದಯಾತ್ರೆ ಬಂದಿದ್ದು ಕೊಟ್ಟೂರಿಗೆ. ಹಾಗಾಗಿ ನನಗಂತೂ ಸಾಕಾಗಿತ್ತು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಸೊ ನಾನಂತೂ ಅಲ್ಲಿಂದ ಬೆಳಗ್ಗೆ ಹೊರಟು ಬಂದ್ಬಿಟ್ಟೆ ಆರು ಗಂಟೆಗೆ. ಇವತ್ತಿನ ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕೆ ಧನ್ಯವಾದಗಳು.